ಏನ್ ಗಂಟು ಬಿದ್ದಿಲ್ಲ ಏ ಮಗನ ಬಸ್. ಆ ಮ್ಯಾಗ ಲೋನ್ಯಾಗ ಹೋದ್ರು ನೀನ ಬರ್ತಿ ಮಗನ, ಕೆಳ ಬಸ್ ಅಂದ್ರೆ ಕಟ್ಟಿ ಬಂದ್ರು ನೀನ ಬರ್ತಿ, ಬ್ಯಾಡ ಅಂತ ಬಸ್ ಸ್ಟ್ಯಾಂಡ್ ಬಂದ್ರು ನೀನ ಬರ್ತಿ ನೋಡ್ ಮಗನ. ಆ ಟೀಚರ್ ಈ ಊರಿಗೆ ಬಂದ್ಮೇಲೆ ಆಕಿದ ಎಲ್ಲಾ ಚಾಕ್ರಿ ನಾನಾ ಮಾಡೀನಿ, ಆಕಿ ನಾನಾ ಲಾಕ್ನಾಗವ.
ಹಂಗಲ್ಲೇ ಮಗನ, ಹಿಂಗಂದ್ರೆ ಹೆಂಗಾಗತ್ಲೇ ಹುಡುಗ? ಲೇ, ನಿನಕ್ಕಿಂತ ಮೊದಲ ಆಕಿ ಕೈಲೆ ಕಾಪಾಳಿಗೆ ಹೊಡಸ್ಕೊಂಡು ಕಾಪಾಳ ಕೆಂಪಾಗೈತ್ಲೆ ಹುಡುಗ, ಕಾಪಾಳ ಕೆಂಪಾಗೈತಿ ಮಗನ. ಆಕಿ ನನಗ ಬೇಕ್ಲೆ, ನಿನಗೆ ಹೆಂಗ್ ಬಿಡ್ತೀನಿ ಲೇ ಮಗನ ನಾನು ಸರಳ.
ಏ ನಾ ಮಾಡ್ಕೊಳ್ಳೋಲ್ಲ, ಯಾಕೆ ನನಗ ಬೇಕ?
ಲೇ ಮಗನ, ನಾ ಮಾಡ್ಕೊಂಡ್ರ ಆಕಿ ನಾ ಮದ್ವೆ ಆಗ್ಬೇಕಂತೇಳಿ ಡಿಸೈಡ್ ಮಾಡ್ಬಿಟ್ಟಿನಿ. ನಿನಗೆ ಹೆಂಗ್ ಬಿಡ್ತೀನಿ ಲೇ ಮಗನ ಆಕಿ ನಾ ಸರಳ.
ಆಕಿ ಬಂದ ಮಗನ ಯಾರ್ ಮಾಡ್ಕೊಂತ ಕೇಳೇ ಬಿಡು.
ಲೇ ಹುಡುಗ, ಆಕಿ ಬರ್ಲಿ, ಇಬ್ರು ಗುದ್ದಾಡೋದು ಬೇಡ. ನಾ ಒಂದ್ ಮಾತು ಹೇಳ್ತೀನಿ, ಹಂಗ ಮಾಡು ನೋನು.
ಏನ್ ಹೇಳ?
ಲೇ ಹುಡುಗ, ವರ್ಷಕ್ಕ 12 ತಿಂಗಳು ಇರ್ತಾವ. 12 ತಿಂಗಳದಾಗ 3 ತಿಂಗಳ ನೀ ಇಟ್ಕೊ ಮಗನ, ಇನ್ನು 3 ತಿಂಗಳ ನಾ ಇಟ್ಕೊಂತೀನಿ.
ಹಾ, ಮತ್ತಿನ್ನ 6 ತಿಂಗಳ?
ಅದಕ್ಕೆ ಯಾಕೆ ತಲೆ ಕೆಡಿಸ್ಕೊಂತಿ? ನಮ್ ಸಿರ್ಸೆಲ್ಲ ನಂಗೆ 3 ತಿಂಗಳು ಕೊಡೋಣ, ನಮ್ಮ ಮಾಸ್ತರ್ ನೀವು ಪೆಟ್ಟಿಗೆ ಬಾರಿಸಿ ಬಾರಿಸಿ ಮಿಕ್ಕೈತಿ, ಅವಾಗ ಒಂದ್ 3 ತಿಂಗಳು ಕೊಡೋಣಲ್ಲ.
ಹಾ ಯಪ್ಪ, 3 ತಿಂಗಳು ಹೋದ್ರ ಹೊಳಿ ಬರ್ಲ, ಮುಂದಲ ಉಗಾದಿಗೆ ತರ್ತಾ ನೋಡವ.
ಏ ಅದ್ರ ಚಿಂತೆ ಬಿಡ್ಲೆ, ಹೊಳೆ ತರ್ಸುದು. ಆಕಿನ ಬಂದು ಕೇಳ್ಬಿಡು ತಡಿ, ಬರ್ಲಿ ಹಾಕಿದ್ರ.
ತರೋದಿಲ್ಲ ಯಪ್ಪ ಅವ.
ಬಾಬಾ ಗಡಿ ಬಿಡಿ ಮಾಡಿ ಬಾರಲೆ ಹುಡುಗಿ, ಆಡುನು ಚಿನಿಪಾನಿ, ಆಡುನು ಚಿನಿಪಾನಿ ಹುಡುಗಿ ಹಚ್ಚತಿನಿ ಚಿಮಣಿ. ಗಡಿಬಿಡಿ ಮಾಡಿ ಬಾರಲೆ ಹುಡುಗಿ, ಆಡುನು ಚಿನಿಪಾನಿ, ಆಡುನು ಚಿನಿಪಾನಿ ಹುಡುಗಿ ಹಚ್ಚತಿನಿ ಚಿಮಣಿ.
ಗಡ್ಬಡ್ಸಿ ನನ್ನ ನೀರಿಗೆ ಹೊಂಟ್ರ, ಗಡ್ಬಡ್ಸಿ ನನ್ನ ನೀರಿಗೆ ಹೊಂಟ್ರ, ನೋಡ್ತಾನ ನಾಟಕ ಮಾವ ನನ್ನ, ನೋಡ್ತಾನ ನಾಟಕ ಮಾವ, ನೋಡ್ತಾನ ನಾಟಕ ಮಾವ ನನ್ನ, ನೋಡ್ತಾನ ನಾಟಕ ಮಾವ. ಕಮಾವು ಜೈಲ ಉಸಿರು ಜೈಲ, ಕಮಾವು ಜೈಲ ಉಸಿರು ಜೈಲ, ಬಗ್ಗದೈ ರಿಕ್ಷಾವಲ್ಲ ಒಟ್ಟು ಮುಟ್ಟು ಬಗ್ಗದೈ ರಿಕ್ಷಾವಲ್ಲ, ಬಗ್ಗದೈ ರಿಕ್ಷಾವಲ್ಲ ಒಟ್ಟು ಮುಟ್ಟು ಬಗ್ಗದೈ ರಿಕ್ಷಾವಲ್ಲ.
ಕೆತ್ತುವಂಗ ಹೊಡೆದಾರ ದುಬ್ಬ, ನಿನ್ನ ಮನಸ್ಸಿಗೆ ಸಾಕಾಗಲಿಲ್ಲೇನ ಗೆಳತಿ ನಾವೊಬ್ಬ. ಬರತಿದ್ದಿ ಬೂದ್ಯಾಳ ದಿಬ್ಬ, ನಿನ್ನ ಮನಸ್ಸಿಗೆ ಸಾಕಾಗಲಿಲ್ಲೇನ ಗೆಳತಿ ನಾವೊಬ್ಬ. ಮರಿ ಅಂದರೆ ಹೆಂಗ ಮರಿಲಿ ಗೆಳತಿ ನಿನ್ನ ನೆನಪನ್ನ, ಬಿಟ್ಟರ ಬಿಡಲೆಂಗ ಗೆಳತಿ ನಿನ್ನ ಕೈಯನ್ನ. ನಿನ್ನ ಗಂಡನಕ್ಕಿಂತ ನಿನ್ನ ಮೈಯ ಮೊದಲೋಗ ನಾ ಮುಟ್ಟೇನ, ಹೊಂಟಲ್ಲ ಹಾವಿಗೆ ಹಾಲುಣಿಸಿ ನಿನ್ನ ಕೈ ಬಿಡತೇನ ಹೋಗ ಹುಡುಗಿ ನಾಯಿಗೆ ಹೋಲಿಸಿ.
ಕೊನ್ಯಾಗ ಮಂಚ ಮಂಚ ಮ್ಯಾಗ ಹೋರಿ, ಹೊರೆ ಮೇಲೆ ನಾ ಪೋರಿ, ಜೊತೆ ನಿನ್ನ ಹೋರಿ, ಜೊತೆ ನಿನ್ನ ಹೋರಿ. ಕೊನ್ಯಾಗ ಮಂಚ ಮಂಚದ ಮ್ಯಾಗ ಹೋರಿ, ಹೊರೆ ಮೇಲೆ ನಾ ಪೋರಿ, ಜೊತೆ ನಿನ್ನ ಹೋರಿ, ಕಿತ್ತಾಡತತ್ತ ನಿನ್ನ ಹೋರಿ.
ಕೈ ಕೈ ಹಿಡ್ಕೊಂಡ ತಿರುಗಾಡಿ ಏನ ಚಂದ ಇತ್ತಾಗ ನಮ್ಮ ಜೋಡಿ ಬಳವಾದ ಜಮಖಂಡಿಗೆ.
ಸ್ವಪ್ನ ನಿನ್ನ
ಕೈ ಕೈ ಹಿಡ್ಕೊಂಡ ತಿರುಗಾಡಿ ಏನ ಚಂದ ಇತ್ತಾಗ ನಮ್ಮ ಜೋಡಿ ನೆನಪಾಗತೈತಿ ಹೋದ ಬಾಳ ಜಮಖಂಡಿ. ನಿನ್ನ ನೆನಪ ಮಾರಕ ಮಾರಿನ ಇಬ್ರು ತಿರುಗಿದ ಗಾಡಿನ ಮನೆ ಮೊನ್ನೆ ಗೆಳತಿ ನಿನ್ನ ದೂರಿಂದ ನೋಡೇನ.
ಮುಟ್ಟಿಕೊಂಡ ಪತ್ತಲ ಮೆಟ್ಟಿಕೊಂಡ ಚಪ್ಪಲ ಜಿಗದ ಬರ ನಮ್ಮ ಹಿತ್ತಲ, ಅಮಾಸೆ ಕರಿ ಕತ್ತಲ, ಅಮಾಸೆ ಕರಿ ಕತ್ತಲ. ಮುಟ್ಟಿಕೊಂಡ ಪತ್ತಲ ಮೆಟ್ಟಿಕೊಂಡ ಚಪ್ಪಲ ಜಿಗದ ಬರ ನಮ್ಮ ಹಿತ್ತಲ, ಅಮಾಸೆ ಕರಿ ಕತ್ತಲ, ಅಮಾಸೆ ಕರಿ ಕತ್ತಲ.
ಸ್ವಪ್ನ ನಿನ್ನ ಫೋನಿನ್ಯಾಗ ನನ್ನ ಸಿಮ್ಮ ಹಾಕ್ಲೇನ, ಹೊಸ ಫೋನ್ ತರುತ್ತನ ನಿಂದ ಯೂಸ ಮಾಡ್ಲೇನ, ಈ ಸಲ ಹೊಸ ಫೋನ್ ತಂದ ತರತೇನ. ಸ್ವಪ್ನ ನಿನ್ನ ಫೋನಿನ್ಯಾಗ ನನ್ನ ಸಿಮ್ಮ ಹಾಕಲೇನ, ಹುಡುಗಿ ವೈಫೈ ಕನೆಕ್ಟ್ ಕೊಡಲೇನ, ಫೋನ ಫೋನಿನ್ಯಾಗ ನನ್ನ ಸಿಮ್ಮ ಹಾಕ್ಲೇನ, ಹೊಸ ಫೋನ್ ತರುತ್ತಾನ ಅದನ್ನ ಯೂಸ ಮಾಡ್ಲೇನ, ಈ ಸಲ ಹೊಸ ಫೋನ ತಂದ ತರತೇನ, ನಿಂದ್ರಾಗ ನಂದ ಹಾಕತೇನ, ವೈಫೈ ಕನೆಕ್ಟ್ ಕೊಡತೇನ.
ಹೇಳ. ಮ್ಯಾಗಿಂದ ಮ್ಯಾಗ ಕೆಳಗಿಂದ ಕೆಳಗ, ಮ್ಯಾಗಿಂದ ಮ್ಯಾಗ ಕೆಳಗಿಂದ ಕೆಳಗ, ನಡಬರಕಂತ ಏನೋ ಸುಮ್ಮನ. ಎಲ್ಲಿ ನೋಡಿದ್ರಲ್ಲಿ ಹುಡುಗ ಹಂಸ ಕುಲ್ಲ ಕುಲ್ಲ, ಎಲ್ಲಿ ನೋಡಿದ್ರಲ್ಲಿ ಹುಡುಗ ಹಂಸ ಕುಲ್ಲ ಪುಲ್ಲ. ಮ್ಯಾಗಿಂದು ಇಲ್ಲ ಕೆಳಗಿಂದು ಇಲ್ಲ, ಮ್ಯಾಗಿಂದು ಇಲ್ಲ ಕೆಳಗಿಂದು ಇಲ್ಲ, ನಡಬರಕಂತ ಎಲ್ಲಿ ನೋಡಿದ್ರಲ್ಲಿ ಹುಡುಗ ಕುಲ್ಲ ಕುಲ್ಲ ಕುಲ್ಲ, ಎಲ್ಲಿ ನೋಡಿದ್ರಲ್ಲಿ ಹುಡುಗ ಕುಲ್ಲ ಕುಲ್ಲ ಕುಲ್ಲ.
ನಮ್ಮ ಸಣ್ಣನ ಓಣ್ಯಾಗ ಈ ಚಂದನ ಬೆಳ್ಳಕ್ಕಿ ನಾ ಮನೆ ಮುಂದವಾದರ ನನಿ ಮ್ಯಾಲ ಕೂನ ಹಿಡಿಯಾಕಿ. ನಮ್ಮ ಸಣ್ಣನ ಓಣ್ಯಾಗ ಈ ಚಂದನ ಬೆಳ್ಳಕ್ಕಿ ನಾ ಮನೆ ಮುಂದವಾದರ ನನಿ ಮ್ಯಾಲ ಕೂನ ಹಿಡಿಯಾಕಿ. ನಾ ಊರಾಗ ಸಿಗಲಿಕ ಸಿಕ್ಕರ ಬಡಿತಾಳೋ ತೆಕ್ಕಿ, ನನ್ನ ಬಡಿತಾಳೋ ತೆಕ್ಕಿ.
ಹಾಕ.
ಬರ್ತಿದ್ದೆಲ್ಲ ಗುಡಿ ಮುಂದ ಗುರುವಾರಕ, ಬರ್ತಿದ್ದೆಲ್ಲ ಗುಡಿ ಮುಂದ ಗುರುವಾರಕ, ತರ್ತಿದ್ದೆಲ್ಲ ಹುಡುಗ ನನ್ನ ಬಡಿವಾರಕ. ಬಂದೈತೇನೋ ಗೆಳೆಯ ನಿನಗ ಊರಣ ಸೊಕ್ಕ, ಬಂದೈತೇನೋ ಗೆಳೆಯ ನಿನಗ ಊರಣ ಸೊಕ್ಕ. ಒಂದ ಸಲ ಕೈ ಕೊಟ್ಟಿ ಹೇಳ ಎದಕ, ಗುಡಿ ಮುಂದ ಗುರುವಾರಕ.
ವಾಟಿಕ ಶಾಂಪೂ ಹಚ್ಚಿ ತೊಳೆದಳ ಏನ ಚಂದ ನರತಾವ ಕೂದಲ. ನಾ ಬರತೇನಂತ ತಗದಿಟ್ಟಿರತಳ ಅವರ ಮನೆಯ ಬಾಗಿಲ. ನೆಟ್ಟನ ಹೆಣ್ಣಾಕಿ ನೆಂಪಿಗೆ ಬರುವಾಕಿ ಗುಂಪಿನ್ಯಾಗ ಇದ್ದರು ನನ್ನ ಬಸು ಮಾವನಾಕಿ. ವಾಟಿಕ ಶಾಂಪೂ ಹಚ್ಚಿ ತೊಳೆದಳ ಏನ ಚಂದ ನರತಾವ ಕೂದಲ. ನಾ ಬರತೇನಂತ ತಗದಿಟ್ಟಿರತಳ ಅವರ ಮನೆಯ ಬಾಗಿಲ. ಏಟರ್ ತಿಂಡಿಗೆ ಬೀಳ ಹುಡ್ರ ತಿಂಡಿ ತಂಡಿ ಬಸುನು.
मैंने में सपना सपना में सजना सजना में दिल आ गया मैं सजना में दिल आ गया सजना में दिल आ गया मैंने में सपना सपना में सजना सजना में दिल आ गया मैं सजना में दिल आ गया मैं सजना में दिल आ गया.
ಹತ್ತಿ ಹೊಲ್ಕ ಬಂದಾಗ ಒಮ್ಮೆ ನತ್ತ ಮಾಡಿಸಿಕೊಡ್ಬೇಕಂತ ಹತ್ತ ದೇವರಾಣಿ ಮಾಡಿ ಹತ್ತು ಹೇಳಿತಿ, ನೋಡಿ ನೋಡಲಾರ್ದಂಗ ವಾಳ್ವಾದಿ. ಹತ್ತಿ ಹೊಲ್ಕ ಬಂದಾಗ ಒಮ್ಮೆ ನತ್ತ ಮಾಡಿಸ್ಕೊಡ್ಬೇಕಂತ ಹತ್ತ ದೇವರಾಣಿ ಮಾಡಿ ಹರ್ಕಿ ಹೊತ್ತಿತಿ, ನೋಡಿ ನೋಡಿ ಲಂಗ ಹಳ್ಳದಾಗ
ಇದೊಂದು ಹಾಡು ಮಗ, ಇದೊಂದು ಹಾಡು.
ಲೇ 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 ಲೇ, ಯಾಕೆ ಹಿಂಗ ಜಗಾಡ ಸಾಯಕುತ್ತೀರಿ? ಅಲ್ಲ, ಮುಚ್ವಾಯಿ ಮುಚ್ವಾಯಿ.
ಮಿಕ್ತಾನೆ ನಿನಗ? ನನ್ನ ಬಾಯಿ ಮುಚ್ಚಿಸೋದ ಸರಳ ಇಲ್ಲ.
ಅಲ್ಲ, ಉತ್ತರ ಕೊಡು ಮಗನ.
ನಿನ್ನಂತರ ನಾಲ್ಕು ಮಂದಿ ಆಡ್ ಹೋದ್ರು, ನೀ ಐದನೇದಕ್ಕೀಗ.
ಅಲ್ಲ, ನಿಮಗ್ ಮಾಡಾಕ ಕೆಲಸ ಬಗ್ಸ್ ಏನು ಇಲ್ಲ ಏನ?
ಹಂಗಲ್ಲೇ ಹುಡುಗ, ನಾನು ಏನೈತ್ಲೆ ಹುಡುಗ ಕೆಲಸರ. ಈಗಂತೂ ಸೀಸನ್ ಅಂತೂ ಎಲ್ಲ ಮುಗಿಸ್ಬಿಟ್ಟಿನಿ. ಇಷ್ಟು ದಿವಸ ಹೊಸ ಮಿಷನ್ ದುಡಿಸಿ ಎಲ್ಲ ಮಿಕ್ಕಿ ಬಿಟ್ಟೈತಿ ನನಗೂ. ಈಗ ನಿನ್ನ ಸಂಬಂಧ ಖಾಲಿನ ಇದೀನಿ, ಅದ್ರಾಗ ಸಾಲಿ ಕಲಿಬೇಕಂತೇಳಿ ಬಂದೀನಿ ನೋಡಪ್ಪ ಮಾರ ನಿನ್ನ ಕೈಯಾಗ.
ಅಲ್ಲಲ್ಲೇ ಸಾಲಿ ಕಲಿ ಬೇಕಂತಂದ್ರ ನಿಮಗ ನಾನು ಹೊತ್ತಿರ್ತಲೆ ಬಾಂದಿದೆ. ಇಷ್ಟ್ಯಾಕೆ ಲೇಟಾಗಿ ಬಂದ್ರಿ? ಈಗ ಶಾಲಿಗೆ ಇಲ್ಲಿ ಏನು ಇಲ್ಲ, ಊಟ ಮಾಡ್ದೈತಿ, ಸೀದಾ ನಿದ್ದೆ ಮಾಡೋದು ತಟ.
ಹಂಗಲ್ರಿ ಟೀಚರ, ಸಾಲಿಗೇನ ಬರ್ತೀವಿ ಮತ್ ನಿಮ್ ಸಾಲ್ಯಾಗೇನ ಹಾಲು ಕೊಡ್ತೀರಿ ಅಂತಲ್ಲ, ಮತ್ತ ಸಾಲಿಗೆ ದಿನ ಬಂದ್ರ ಹಾಲು ಕೊಡ್ತೀರ ಮತ್ತ ನಮಗ?
ಹಾಲನ್ನು ಕೊಡ್ತಾರ, ಬಿಟ್ರೆ ತತ್ತಿನೂ ಕೊಡ್ತಾರ.
ಲೇ ತಮ್ಮ, ತತ್ತಿ ಏನೈತಿ, ನಿಂದ ಎನರ್ಜಿ ಕಡಿಮೆ ಐತಿ, ನೀ ತಿನ್ ಮಗನ. ನನಗೇನಿದ್ರು ಹಾಲು ಸಾಕು.
ಯಾಕ ನಿಂದೇನ್
ದೋಸ್ತ, ನಾ ತತ್ತಿನ ತಿಂತೀನಿ, ನೀ ಮಾತ್ರ ಹಾಲ ಕುಡಿ.
ನಾ ಹಾಲು ಕುಡಿಯಾಕ ನಿಂತೀನಿ ಬಿಡು ಮಗನ.
ಇವನಿಗೆ ಜೇನ್ ತುಪ್ಪ ಇಡ್ತೀನಿ ಬಾಯಾಗ.
ಇಟ್ಟು ಬಿಡು ಹೊಕ್ಕನ ಸೀಪ್ಕೊಂತ
ನಿಪ್ಪಲ್ ನಿಪ್ಪಲ್ ಇಡ್ತೀನಿ, ಅವ ಏನು ಸಣ್ಣ ಅವದಲ್ಲ ಅದಕ್ಕೆ.
ಕಳಿಸ್ಬಿಡು ಸೀಪ್ಕೊಂತ ಹೋಲಿ.
ಇಟ್ಕೊಂತಿ ಇಲ್ಲ?
ಇಟ್ಕೊಂತ ನೀ ಕೊಡಾಕಂದ್ರೆ ತಗೊಂಡ ಹೋಕಿನ ಅತ್ತಾಗ.
ಏನ್ ಇಟ್ಕೊತಿ?
ನೀ ಏನ್ ಹೇಳಿದ ಅದನ್ನ.
ಕೇಳ ಕೇಳ ಅವನ ಏನ್ ಇಟ್ಕೊಂತ ನೋಡಿ ಕೇಳ.
ನಿಪ್ಪಲ್ ಇಟ್ಕೋತಾರಂತ
ನಿಪ್ಪಲ್ಲ ಯಾಕ್ಲೇ ಹುಡುಗ, ನಿಪ್ಪಲ್ ಯಾಕೆ ಇಟ್ಕೊಂತಿ?
ನಿಪ್ಪಲ್ ಆದ್ರ ಸಾಂದಾಗತ್ತ, ಚೀಪಾಕ ಗಾವ್ ಆಕತಿ.
ಸಣ್ಣ ಹುಡುಗ.
ಲೇ ಹುಡುಗ, ನಿಪ್ಪಲ್ ಏನ್ ಮಾಡ್ತಿಲ್ಲ? ಯಾಕೆ ಲಾಲಿಪಾಪ್ ಕುಡಿ ಸೀಪ್ ಅಂತ ಹೋಲಿ. ನಮ್ಮ ಬಸಪ್ಪ ದೊಡ್ಡಪ್ಪ ಅಂಗಡಿಯಾಗ ನೋಡಲಿ ಜಗ್ಗದವ ಲಾಲಿಪಾಪ್.
ಯಪ್ಪ, ಲಾಲಿಪಾಪ್ ಚೀಪ್ ಚೀಪಿ ಹಾಕಿ ಶಾಂತಮ್ಮನ ಬಾಯನ ಹಲ್ ಹೋಗ್ಯಾವ.
ಲೇ ಹುಡುಗ, ಆಕಿ ಚಂದಾಗ ಸೀಪಿಲ್ಲ ನಮ್ಮ ಶಾಂತಮ್ಮ. ಈಗ ನಾನು ಹೊಸ ಹೊಳೆ ಹಾಲೂರಾಗ ಒಂದು ಲಾಲಿಪಾಪ್ ತಂದು ಕೊಟ್ಟಿನಿ, ಹೊಳೆ ಹಲ್ಲ ಬಂದ ನೋಡಕಿಗೆ.
ಲೇ
ಹೇಳ.
ನಾ ರಾತ್ರಿ 12 ಗಂಟೆಗೆ ಮುಕ್ಕೋತೇನೋ ನಿಮ್ಗೆ ಹೆಂಗ್ ಗೊತ್ತಾತ?
ಲೇ ಹುಡುಗಿ, ನೀ ರಾತ್ರಿ 12ಕ್ಕೆ ಮಕ್ಕೊಂಡು ನನಗೆ ಹೆಂಗ್ ಗೊತ್ತಂತ ಕೇಳ್ತಿ ಲೇ ಹುಡುಗಿ. ಲೇ ಲೇ ನಾ ದಿನ ಟೀಚರ ಟೀಚರ್ ಇದ್ರ ಅದ ಇಕ್ಕಟ್ ನೋಡೋಣದನ.
ಏ ಟೀಚರ್, ಟೀಚರ್ನ. ಹಾ,
ಈಗ ಮೊದಲ ಹೇಳೋದು ಕೇಳ.
ಅಲ್ಲೇ ದೋಸ್ತ, ಈಕಿ ಟೀಚರ್ ಅಂತ ಈಕಿ ಕೈಯಾಗ ಒಂದು ಬ್ಯಾಗ್ ಇಲ್ಲ ಎಲ್ಲ ಹೆಂಗ್ಲೆ ಈಕಿ ಟೀಚರ್?
ಮಗನ ಬ್ಯಾಗ್ ಹೊರಕ್ ಹೋಗ್ಬಿಡು ನೀ, ಮತ್ತೇನ ಬ್ಯಾಗ್ ಇಲ್ಲ ಅಂತ ಹೇಳ.
ನನ್ನ ಕೈಯಾಗ ಫೋನ್
ಆಕಿ
ಮತ್ ಕರ್ಕೊಂಡ್ ಅಡ್ಡಾಡ್ತಾಳೆ ದಿನ ಬ್ಯಾಗ್ ಹೊರಕಿಂದ.
ಬ್ಯಾಗ್ ಯಾಕೆ ಆಕಿ ಬಂದ್ರ ಆಕಿನೂ ಹೊತ್ಕೊಂಡ್ ಹೋಕಿನಿ.
ನನ್ನ ಕೈಯಾಗ
ಹೊತ್ಕೊಂಡ್ ಹೋಗ್ಬಿಡು ಮರ, ನಮಗೂ ಸಾಕಾಗೈತಿ ಇದು ನಿಗ್ರ.
ಇದು ಇದು ಬಾಳ ಇದು ಬಾಳ
ಆಕಿ ಬರ್ತೀನಂದ್ರ ಕೇಳ, ಹೊತ್ಕೊಂಡ್ ಹೋಕಿನಿ.
ಕೇಳಲ್ಲ.
ಬರ್ಗೆಟ್ ನಿಂತತಿ ಇದು.
ಬರಗೆಟ್ಟ ನಿಂತಿ ಮೂರಿ ಬಿಟ್ಟಾರ ಊರಿ ದೊಡ್ಡವ್ರು.
ಹಾ, ನೀ ಬಿಟ್ಟು ನಿಂತಿ ಬಿಡು, ಗೊತ್ತತಿ.
ಏ ಬರ್ಗೆಟ್ಟ ನಡಬಡ, ಬರ್ಗೆಟ್ಟ ನಡಬಡ ಹೋಗಂಗ. ಅವಂದು ಒಂದ್ ದೊಡ್ಡ ಗಾಡಿ ಐತಿ,
ನಿಂದು ಐತಲ್ಲ.
ನಂದು ಐತಿ.
ನಮ್ಮ ಅಣ್ಣಗೆ ಹೇಳಿ ನೋಡ, ನಾನು ದೊಡ್ಡ ಗಾಡಿ ತೋರ್ಸಿನಿ ಅವಾಗ.
ಲೇ ಹುಡುಗಿ, ನೀ ಏನ್ ತಲೆ ಕೆಡ್ಸ್ಕೊಳಕ್ ಹೋಗ್ಬೇಡ.
ಅಲ್ಲ ಗನ್
ನಾನು ನಿನ್ನ ಕಡೆ ಸಾಲಿ ಕಲಿಬೇಕಂತ ಬಂದಿವ. ನೀನು ದಿನ ಮಕ್ಕೊಂಡಿಂದ ನಾನು ದಿನ ಮಕ್ಕೊಂಡ್ ಯಾಕಂದ್ರ ದಿನ ನಾವು ನಿಮ್ಮ ಮನಿ ಸುತ್ತ ಹೊಡಿತಿರ್ತೀವಿ ರಾತ್ರಿನ್ಯಾಗ. ಹಾ ಅಂತ ಎಲ್ಲಿ
ಆ ಬ್ರ ಬರ್ರಿ ಟೀಚರ, ರಾತ್ರಿ ಆತಂದ್ರ ನಿಮ್ಮ ಮನಿ ಒಂದ್ ರೌಂಡ್ ಹಾಕ್ತಿರ್ತೀವಿ.
ಎದಕ್ಕ
ಆದ್ರ ರಾತ್ರಿ 10 ಗಂಟೆ ಆದ್ರ ಒಂಥರ ಸೌಂಡ್ ಬರ್ತೈತಿ.
ಹೆಂಗ್ ಬರ್ತೈತ್ಲೇ ಮೈಲ್ಯ?
ಹಾ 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 ಅಂತ ಸೌಂಡ್
ಯಪ್ಪ ಥೋ ಇವನು ಲೇ ಯಪ್ಪ, ಏನ್ಲೇ ಇದು ಹಿಂಗ್ ಮಾಡಿದ್ರ?
ಎನರ್ಜಿ ಬಂದತ್ತ ಅವಂಗ,
ಅದ ಭಕ್ತ.
ಎನರ್ಜಿ ಭಾಳ ಕಡಿಮೆ ಆಗೈತೆ ನೋಡವ್ ನಮ್ಮ ಹುಡುಗ. ಎಬಸ್ ಎಬಸ್ ಒಂದು ಒಂದ್ ಎನರ್ಜಿ ಎಬಸ್.
ಎನರ್ಜಿ ಕಡಿಮೆ ಆಗೈತೆ ಅವಂಗ.
ನೀನು ಮಾಡಿ ತೋರಿಸ್ಲಿ ಹೆಂಗ್ ಅನ್ನೋದು ಅದ ನೋಟು. ಹೆಂಗ್ ಮಾಡಿದವ
ನಾವು ಅಲ್ಲಿ ಅಪ್ಪ ನಾ ಇನ್ನ ಸಣ್ಣಕ್ಕಿದೀನಿ,
ಮಾಡ, ಹೆಂಗ್ ಮಾಡಿದ ಮಾಡ. ಏ ಸಣ್ಣಕ್ಕಿದ್ರಿ ಇಲ್ಲಿಗೆ ಯಾಕೆ ಬರ್ತಿದ್ದಿ? ದೊಡ್ಡಕ್ಕಾಗಿ ಮಾಡ.
ನಾ ಸಣ್ಣಕ್ಕೆ.
ಕೂಸಿದ ಕೂಸು
ಏನ? ಹಾ,
ಹೇಳ ಅವ್ರಿಗೆ ಮತ್ತೇನೈತಿನ?
ಯಬಸ್ ಯಬಸ್,
ಎಬಸುನ ಎಬಸ್ ಅಂದ್ರೆ ಎಬಸೇ ಬಿಡೋಣ, ಮತ್ತೆ ಯಾಕ್ ತಡ?
ನಿಂದ ಯಬಸ್
ನಮ್ದು ಎದ್ದ ಬಿಟ್ಟೈತಿ ಹೊರಕು ಹುಡುಗಿ.
ಹೇಳ ಹುಡುಗಿ ನನ್ನ ನಿನ್ನ ನಡುವ ಏನ ನಡೆದಿಲ್ಲ.
ಮೇಡಮ್
ಹತ್ತಿರ ಹನುಮಪ್ಪನಂಗಾರ ಮೊಟ್ಟತನ ನಾನಿನ ಬಿಡದಲ್ಲ.
ಮೇಡಮ್
ಕಾಲೇಜ ತುಂಬ ಓಡಾಡಿ ಅಣತಿದ್ದಿ ನಾನು ನಿನ್ನ ಗಂಡಂತ.
ನೀವು ನೀವು ನೀವು
ಮದುವೆಗೆ ಹೊರಟಿದ್ದಿ ಮಂಗಳರ ದಿವಸ ಕರಿಯಕಿ ಏನಂತ. ಹೌದಲೆ ಬಾದಾಮಿ ಹೂವ ನನಗ ಕೊಟ್ಟಲ್ಲ ಮನಗಂಡನುವ.
ಮೇಡಮ್ಮಾರ ಮೇಡಮ್ಮಾರ ಕಣ ಏಸ್ ಮಾಡಿರಿ?
ಹೇಳ್ರಿ ಮಾಮಾರ.
ಕೇಳಿಬಿಡಪ್ಪ, ಏಸಾಗ್ಯಾವ ನೋಡು.
ಒಂದ್ ನಾಲ್ಕು ಆಗ್ಯಾವ.
ಬಾಯ್ ಮಾಡ್ರಿ ಬಾಯ್ ಮಾಡ್ರಿ ಎಸಲ್ಲಿ
ಹಾ ಹಾ ಮಾಡಿ.
ಬಾಯ್ ಮಾಡ್ರಿ ಅಂದ್ರೆ ಗೊತ್ತಾಗಿಲ್ಲ, ಹಲ್ಲು ಹೆಚ್ಚಾಳ ಅಂತ ಕೇಳ ಅಂದ್ರೆ ಗೊತ್ತಾಗತ್ತ.
ಎಸಲ್ಲಿದ್ದೀರಿ
ಒಟ್ಟು ಹಲ್ಲ ಬಿದ್ದಾವ ಕಿಕಿಯಲ್ಲಿ ಬಾಯಿ ಹಚ್ಬೇಕು.
ನಾಲ್ಕಲ್ಲಿ ನೋಡೋ ಮರ,
ನೀವು? ನೀವು
ಹಾಲಲ್ಲಿ ಮರಿ ಚಲೋ ಆಡಿದ್ದಂಗೈತಿ, ನಾಲ್ಕಲ್ಲಿ ಬಂದೈತಿ ನೋಡು.
ಏ ದೋಸ್ತ, ಇದು ಹಲ್ಲ ಮರಿ ಕಡೆಯಲ್ಲ, ಹಲ್ಲ ಅದಾವಲ್ಲ, ಹೊಸ ಹಲ್ಲ ಅದಾವ ಕಿವ.
ಅಲ್ಲ ತೋರಿಸ್ರಿ.
ಹಾ ಹಕ್ ಹಕ್ ಮಸ್ತರ.
ಹಲೋ.
ಹೇಳ ಹುಡುಗಿ ನನ್ನ ನಿನ್ನ ನಡುವ ಏನೇನ ನಡೆದಿಲ್ಲ. ಹತ್ತೂರ ಹನುಮಪ್ಪನಂಗಾರ ಮುಟ್ಟುತನ ನಾನಿನ ಬಿಡುದಿಲ್ಲ. ಕಾಲೇಜ ತುಂಬ ಓಡ್ಯಾಡಿ ಅನ್ನತಿದ್ದಿ ನಾನು ನಿನ್ನ ಗಂಡಂತ. ಮದುವೆಗೆ ಹೊರಟದಿ ಮಂಗಳರ ದಿವಸ ಕರಿಯಕ್ಕೆ ಏನಂತ? ಹೌದಲ್ಲ ಗುಲಾಬಿ ಹೂವ ನನಗ ಕೊಟ್ಟಲ್ಲ ಮನಗಂಡ ನೋವ. ಹೇಳ ಹುಡುಗಿ ನನ್ನ ನಿನ್ನ ನಡುವ ಏನೇನ ನಡೆದಿಲ್ಲ. ಹತ್ತೂರ ಹನುಮಪ್ಪನಂಗಾರ ಬಡತನ ನಾನಿನ ಬಿಡುದಿಲ್ಲ. ಕೊಡಕಿನ ಮಲಕಿ ಗೋಕಾಕ ಪಲಸ ತಿರುಗಿದ ನೆನಪಿಲ್ಲ. ಗೋಕಾಕ ಕರದಂತ ಬೆಳಗವ ಕುಂದ ತಿಂದಿದ್ದ ನೆನಪಿಲ್ಲ. ವಿನಯಕ ಪಾಸ್ಪುಟ ಜ್ಯೂಸ ರಸನ ಕುಡಿಸಿದ ನೆನಪಿಲ್ಲ. ಹುಕ್ಕೇರಿ ಸರಕಲ ಪಾನಿಪುರಿ ಬೆಲೆಪುರಿ ತಿಂದದ ನೆನಪಿಲ್ಲ. ನೆನಸದನೆಲ್ಲ ಹಂಗಸೇನಂತ ತಿಳ್ಕೊಬೇಡ ನನ್ನ ಗೆಳತಿ. ನೀ ಬಿಟ್ಟ ಹೊಟ್ಟಗ ಏನಾಗತ ಗಲಗಲ ಅಳತೇನ. ರಾತ್ರಿ ಬೆಳತನ ನಿನ್ನ ಚಿಲ್ತ್ಯಾಗ ಹತ್ತೆಲ್ಲ ನಿಂತು. ಹೇಳ ಹುಡುಗಿ ನನ್ನ ನಿನ್ನ ನಡುವ ಏನೆಲ್ಲ ನಡೆದಿಲ್ಲ. ಹತ್ತೂರ ಹನುಮಪ್ಪನಂಗಾರ ಮಠತನ ನಾನಿನ್ನ ಬಿಡುದಿಲ್ಲ. ಬಳಚಂದ ಪರಿಸರ ನಿನ್ನ ಹೆಸರ ಗೆಳತಿ ನಿಪುಣದ ಗಾಡಿಗಿ. ಗೊತ್ತಿಲ್ದ ಹೋವತ ಒಪ್ಪಿಕೊಂಡೇನೆ ಮದುವೆಯ ಬಾಡಿಗಿ. ಹೆಂಗಾರ ಬರಲ ನಿನ್ನ ಮದುವೆಯ ವಾಟಿಯ ನಾ ಬಡಗಿ. ಕಣ್ಣೀರ ಗಳಗಳ ಬಿದ್ದರ ಒಳೆದತೆ ನಿನ್ನ ಕಣ್ಣ ಕಾಡಿಗಿ. ಜೀವನದಾಗ ಎಳ ಬರದಲ್ಗ ಆತಲ್ಲ ಜೀವ. ಬೆಳದಳ ಗುಂಡ ನುಡಿಯ ಬಡ್ಕೊಂಡ ಸತ್ತೈತೆ ಜೀವ. ಹೇಳ ಹುಡುಗಿ ನನ್ನ ನಿನ್ನ ನಡುವ ಏನೆಲ್ಲ ನಡೆದಿಲ್ಲ. ಲಾ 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 ಲಾ.
ಮತ್ತೇನ್ ರೈತನ ಮುಗಿತ ಹೊಂಟಿಲ್ಲ?
ಏನ?
ಐತನ್ ಮತ್ತೇನ್ರಿ ಇನ್ನೊಂದ?
ಐತಿ.
ಹಕ್ ಮಸ್ತರ ರಿಂಗ ರಿಂಗ ಕಿವಿಯಾನ ಜುಮುಕಿ ಹಾಕೊಂಡ ಬಂದಾಳ ಲಡಿಕೆ.
ರಿಂಗ ರಿಂಗ ಕಿವಿಯಾನ ಜುಮುಕಿ ಎಲ್ಲೋ ತಂದಿಯ ಹುಡುಕಿ, ರಿಂಗ ರಿಂಗ ಕಿವಿಯಾನ ಜುಮುಕಿ ಎಲ್ಲರ ತಂದಿಯ ಹುಡುಕಿ. ಹುಡುಗಿ ಕಲರ್ ಕಲರ್ ಕಲ್ಲಾಕಿ ಕತ್ತಲದಾಗ ಬೆಳಗಾಕಿ, ಹುಡುಗಿ ಕಲರ್ ಕಲರ್ ಕಲ್ಲಾಕಿ ಕತ್ತಲದಾಗ ಬೆಳಗಾಕಿ. ರಿಂಗ ರಿಂಗ ಕಿವಿಯಾನ ಜುಮುಕಿ ಎಲ್ಲರ ತಂದಿಯ ಹುಡುಕಿ, ರಿಂಗ ರಿಂಗ ಕಿವಿಯಾನ ಜುಮುಕಿ ಎಲ್ಲರ ತಂದಿಯ ಹುಡುಕಿ.
ಬಾಲ್ಯ ಹುಡುಗಿ, ಹೋಗುನ್ ಬಾ.
ವೀರಪ್ಪ ಶಂಕರಪ್ಪ ಬೇಲಿ ಬಸವನ ಪಾತ್ರ.